ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. Arjuna ಇರುವಂತಹ ಜಾಗ ಅಂದ್ರೆ ಅರ್ಜುನ ಸಮಾಧಿ ಇರುವಂತಹ ಜಾಗ ಸುತ್ತಲೂ ಕಾಡಿನ ಪ್ರದೇಶ. ಎರಡು ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಇರುವಂತಹ ಒಂದು ಕಾಡಿನ ಪ್ರದೇಶ ಅದು ಸಕಲೇಶ್ಪುರ ಮತ್ತು ಗುಂಡ್ಲುಪೇಟೆ. ಸೊ ಮಧ್ಯದಲ್ಲಿ ಒಂದು ಕಾಡಿರೋದು. ಸೊ ಅಲ್ಲಿ ಒಂದು ಅರ್ಜುನ ಸಮಾಧಿ ಇರೋದು. ಅಲ್ಲಿ ಸಿಕ್ಕಾಪಟ್ಟೆ ಆನೆಗಳಿದೆ. ಏನಿಲ್ಲ ಅಂದ್ರೂ ಕನಿಷ್ಠ ಒಂದು ಎಂಬತ್ತರಿಂದ ನೂರು ಆನೆಗಳಿದೆ. ಸೊ ಆಗಾಗ ಸಮಾಧಿ ಬಳಿ ಪ್ರತ್ಯಕ್ಷ ಆಗ್ತಾನೆ ಇರುತ್ತೆ. ಒಂಬತ್ತು ಗಂಟೆಯ ಬೆಳಗ್ಗೆ ಅಂದ್ರೆ ಬೆಳಗಿನ ನಂತರ ಒಂಬತ್ತು ಗಂಟೆಯ ಮೇಲೆ ದರ್ಶನಕ್ಕೆ ಹೋಗ್ಬೇಕು. ನಾಲ್ಕು ಗಂಟೆ ಅಷ್ಟೊತ್ತಿಗೆ ಜನರಲ್ಲಿ ಓಡಾಡಬಾರ್ದು, ಯಾಕೆಂದ್ರೆ ಕಾಡಾನೆಗಳು ಮತ್ತೊಮ್ಮೆ ಅಲ್ಲಿ ಓಡಾಟ ಸಂಚಾರ ಎಲ್ಲವೂ ಕೂಡ ಮಾಡ್ತಾ ಇರುತ್ತೆ. ಮಧ್ಯರಾತ್ರಿಯ ಸಮಯ, ಬೆಳಗಿನ ಜಾವದ ಸಮಯ ಆನೆಗಳು ಅಲ್ಲಿ ತಿರುಗಾಡ್ತಾ ಇರುತ್ತೆ. ಹಾಗೆ ಕಾಡಾನೆಗಳು ಜಾಸ್ತಿ ಅರ್ಜುನ ಸಮಾಧಿಯ ಬಳಿ ಕಾಣಿಸ್ಕೋತಾ ಇರುತ್ತೆ. ದಾಂಧಲೆ ಕೂಡ ಮಾಡೋಗುತ್ತೆ. ಸುತ್ತಲೂ ಕೂಡ ಒಂದು ಗೂಟ ಆಗಿರ್ಬೋದು, ಬೇಲಿ, ತಂತಿ ಬೇಲಿ ಎಲ್ಲವನ್ನೂ ಕೂಡ ನೆಟ್ಟಿರ್ತಾರೆ. ಅದನ್ನು ಕೂಡ ನೆಲಸಮ ಮಾಡೋಗಿರುತ್ತೆ. ಸೊ ಆ ರೀತಿಯೆಲ್ಲ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗ್ತಿರುತ್ತೆ. ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು, ವಾಚರ್ ಎಲ್ಲರೂ ಕೂಡ ಇರ್ತಾರೆ. ಅಲ್ಲಿ ಕಾವಲು ಕಾಯ್ತಾ ಇರ್ತಾರೆ. ಆದ್ರೂ ಕೂಡ ಒಂದು ಕಾಡಾನೆ ಬಂದು ಉಪಟಳ ಮಾಡಿ ಹೋಗುತ್ತೆ. ಅಂದ್ರೆ ಪುಂಡಾನೆಗಳು ಇರುತ್ತಲ್ಲ, ಅದು ಬಂದು ಅಲ್ಲಿ ತೊಂದರೆ ಮಾಡೋಗುತ್ತೆ. ಸಮಾಧಿಯ ಬಳಿ ಬಂದು ಹೋಗುತ್ತೆ, ಪ್ರತ್ಯಕ್ಷ ಆಗೋಗುತ್ತೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕು, ಬೇಗ ಸ್ಮಾರಕ ನಿರ್ಮಾಣ ಆಗ್ಬೇಕು. ಅರ್ಜುನನನ್ನ ನಾವು ಇಂದಿಗೂ ಕೂಡ ತುಂಬಾನೇ ನೆನಪು ಮಾಡ್ಕೊಳ್ತೇವೆ. ಮಾವುತ ವಿನು ಅವರ ಒಂದು ಪರಿಸ್ಥಿತಿ ಅಂತೂ ನಿಜಕ್ಕೂ ಹೇಳ ತೀರಲಾಗೋದು. ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದಾರೆ ಅರ್ಜುನನನ್ನ. ಮೊನ್ನೆ ಅಷ್ಟೇ ಹನ್ನೊಂದನೇ ದಿನದ ಒಂದು ಪುಣ್ಯ ತಿಥಿ ಕೂಡ ಆಯಿತು. ಈ ಒಂದು ಟೈಮ್ನಲ್ಲಿ ಸಾಕಷ್ಟು ಜನರು ಕೂಡ ಸೇರಿದ್ರು. ಮಾವುತರು, ಮಾವುತ ಫ್ಯಾಮಿಲಿ, ಕಬಡ್ಡಿ ಫ್ಯಾಮಿಲಿ ಎಲ್ಲರೂ ಕೂಡ ಬಂದು ಅರ್ಜುನನಿಗೆ ಪೂಜೆಯನ್ನು ಸಲ್ಲಿಸಿ ಹೋಗ್ತಾರೆ. ಅರವತ್ನಾಲ್ಕು ವಯಸ್ಸಿನ ಆನೆ, ಸಾಕಷ್ಟು ರೀತಿಯಲ್ಲಿ ಉತ್ತಮವಾದಂತಹ ಸಾಧನೆ ಮಾಡಿದಂತ ಆನೆ Arjuna. ಈ ರೀತಿ Arjuna ನಮಗೆ ಮತ್ತೊಮ್ಮೆ ಸಿಗೋದು ತುಂಬಾನೇ ಕಷ್ಟ, ಅಂದ್ರೆ ತುಂಬಾನೇ ಕಷ್ಟ. ಆ ರೀತಿಯ ಒಂದು ಹೆಸರು ಮಾಡಿದ್ದ, ಸಾಧನೆ ಮಾಡಿದ್ದ, ಇಡೀ ಇಂಡಿಯಾದಲ್ಲಿ ತುಂಬಾನೇ ಫೇಮಸ್ ಆಗಿದ್ದ. ಆದ್ರೆ ಒಂದು ನೆಗ್ಲಿಜೆನ್ಸ್ ಇಂದ ನಾವು ಅರ್ಜುನನನ್ನ ಕಳ್ಕೊಂಡ್ಬಿಟ್ವಿ. Arjuna ಬಗ್ಗೆ ಎಷ್ಟು ಹೇಳಿದ್ರು ಕೂಡ ಕಡಿಮೆನೆ. ಅವನ ಬಗ್ಗೆ ಒಂದು ಫಿಲಮೇ ತೆಗೆದ್ಬಿಡ್ಬೋದು, ಅಷ್ಟು ಸಾಧನೆ, ಅಷ್ಟು ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ದಾನೆ. ಇದಕ್ಕಿಂತ ಅಪ್ಪನಂತ ಕಾಡಾನೆಗಳನ್ನ ನೋಡಿದ್ದಾನೆ. ಆದ್ರೆ ಒಂದು ನೆಗ್ಲಿಜೆನ್ಸ್, ಏನೋ ಒಂದು ನೆಗ್ಲೆಕ್ಟ್ ಇಂದ ಈ ರೀತಿಯ ಒಂದು ಆಗೋಯ್ತು, ಸಮಸ್ಯೆ ಎದುರಾಗೋಯ್ತು. ಫೈಟ್ ಮಾಡಿದ್ದಾನೆ, ವೀರ ಮರಣ ಹೊಂದಿರೋದು. ಸುಮ್ಮನೆ ಅಂತೂ ಬಿದ್ದಿಲ್ಲ.